ಪಿರಿಯಾಪಟ್ಟಣ ತಾಲೂಕಿನ ಭುವನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಬಾಕಿ ಇರುವ ಫಲಾನುಭವಿಗಳ ಅರ್ಜಿ ಪರಿಶೀಲನೆ ನಡೆಸಲಾಯಿತು. ಈ ವೇಳೆ ಅಧ್ಯಕ್ಷ ಜೋಗನಹಳ್ಳಿ ದೇವರಾಜು ಅವರು ಮಾತನಾಡಿ, ಸರ್ಕಾರದ ಆದೇಶದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಬಾಕಿ ಇರುವ ಫಲಾನುಭವಿಗಳ ಅರ್ಜಿ ಪರಿಶೀಲಿಸಲು ಪ್ರಚಾರ ಮಾಡಿದ್ದು, ಅದರಂತೆ ಡಿಸೆಂಬರ್ ಇಪ್ಪತ್ತೇಳರಂದು ನೂರಕ್ಕೂ ಹೆಚ್ಚು ಮಹಿಳೆಯರು ಗ್ರಾಮ ಪಂಚಾಯಿತಿ ಕಚೇರಿಗೆ ಆಗಮಿಸಿ ತಮ್ಮ ಅರ್ಜಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದು, ಅಂದು ಅರವತ್ತಕ್ಕೂ ಹೆಚ್ಚು ಅರ್ಜಿಗಳ ಸಮಸ್ಯೆ ನಿವಾರಿಸಲಾಗಿದೆ ಎಂದರು.
ನಾವು ಈಗ ನಿನ್ನೆಯಿಂದ ಈ ಗೃಹಲಕ್ಷ್ಮಿ ಸರ್ಕಾರದ ಒಂದು ಆರ್ಥಿಕ ಯೋಜನೆ ಗೃಹ ಗೃಹಲಕ್ಷ್ಮಿದು ಏನು ತಾಂತ್ರಿಕ ತೊಂದರೆಯಿಂದ ಗೃಹಲಕ್ಷ್ಮಿಯರಿಗೆ ದುಡ್ಡು ಬರ್ತಾ ಇಲ್ಲ, ಅದನ್ನು ಪರಿಶೀಲಿಸ್ತಾ ಇದ್ದೀವಿ. ನಿನ್ನೆ ಒಂದು ಸುಮಾರು ಒಂದು ನೂರು ಜನ ಬಂದಿದ್ದರು. ಅದರಲ್ಲಿ ಒಂದು ಅರವತ್ತು ಜನದ್ದು ಸರಿಯಾಗಿ ಯಾವ ಬ್ಯಾಂಕ್ ಹೋಗೋದೆ ಅದೆಲ್ಲ ತಿಳಿಸ್ಕೊಟ್ಟಿದ್ವಿ. ಜೊತೆಗೆ ಇನ್ನೊಂದು ಹದಿನೆಂಟು ಜನದ್ದೇನೋ ಬ್ಯಾಂಕ್ ಅಕೌಂಟು ಸರಿ ಇಲ್ಲದೆ ಇರೋದ್ರಿಂದ ಕಾರಣದಿಂದ ಅದನ್ನು ನಾವು ಇದಕ್ಕೆ ಕಳಿಸಿದ್ದೀವಿ, ಬ್ಯಾಂಕ್ ಒಳಗೆಲ್ಲ ಪ್ರತಿ ಬ್ಯಾಂಕ್ಗೂ ಕಳಿಸಿದ್ದೀವಿ. ಇನ್ನು ಇವತ್ತು ಕೂಡ ಇವತ್ತು ನಾಳೆ ಕೂಡ ಇದ್ರದ ಇದೇ ಒಂದು ಇದು ಮುಂದುವರಿತಾ ಇರ್ತದೆ.
ಈ ಸಂದರ್ಭ ಪಿಡಿಒ ದೇವರಾಜೇಗೌಡ ಹಾಗೂ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.